ಮೆನ್ಲೋ ಪಾರ್ಕ್, ಒಂದು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ವಾತಾವರಣವು ಉದ್ವೇಗದಿಂದ ತುಂಬಿತ್ತು. ಥಾಮಸ್ ಎಡಿಸನ್ ತಮ್ಮ ವಿಫಲ ಪ್ರಯೋಗಗಳ ನಡುವೆ ನಿಂತಿದ್ದರು, ಅವರ ಹಣೆಯ ಮೇಲೆ ಬೆವರು ಹನಿಗಳು ಇಳಿಯುತ್ತಿದ್ದವು. ಅವರ ವಿದ್ಯುತ್ ಬಲ್ಬ್ನ ಮತ್ತೊಂದು ಮೂಲಮಾದರಿಯು ಈಗಷ್ಟೇ ನಂದಿಹೋಗಿತ್ತು, ಅವರನ್ನು ಇದ್ದಕ್ಕಿದ್ದಂತೆ ನಿರುತ್ಸಾಹಗೊಳಿಸುವ ಕತ್ತಲೆಯಲ್ಲಿ ಬಿಟ್ಟುಬಿಟ್ಟಿತ್ತು. ಅವರ ಯುವ ಸಹಾಯಕ ಸ್ಯಾಮ್ಯುಯೆಲ್ ಅವರ ಪಕ್ಕದಲ್ಲಿ ಭಾರವಾಗಿ ನಿಟ್ಟುಸಿರಿಟ್ಟು ಒಂದು ಸಣ್ಣ ಎಣ್ಣೆ ದೀಪವನ್ನು ನಂದಿಸಿದರು. ಮಿ. ಎಡಿಸನ್, ಸ್ಯಾಮ್ಯುಯೆಲ್ ಧೈರ್ಯದಿಂದ ಹೇಳಿದರು, ನಾವು ಆ ಫಿಲಮೆಂಟ್ಗಾಗಿ ಸಾವಿರಕ್ಕೂ ಹೆಚ್ಚು ವಸ್ತುಗಳನ್ನು ಪ್ರಯತ್ನಿಸಿದ್ದೇವೆ. ಬಹುಶಃ ಪ್ರತಿ ಮನೆಯನ್ನು ಬೆಳಗಿಸುವುದು ಅಸಾಧ್ಯವಾದ ಕನಸು. ಅವರ ಹಿರಿಯ ಸಹೋದ್ಯೋಗಿ ಮಿ. ಜೆನ್ಕಿನ್ಸ್ ಅನುಮಾನದಿಂದ ಗಟ್ಟಿದನಿಯಲ್ಲಿ ಗೊಣಗಿದರು. ಆದಾಗ್ಯೂ, ಎಡಿಸನ್ರ ಕಣ್ಣುಗಳಲ್ಲಿ ಇನ್ನೂ ಒಂದು ಮೊಂಡುತನದ ಹೊಳಪು ಇತ್ತು, ಅದು ಉಳಿದ ಗ್ಯಾಸ್ಲೈಟ್ನ ಮಂದ ಬೆಳಕನ್ನು ಪ್ರತಿಬಿಂಬಿಸುತ್ತಿತ್ತು. ಅವರಿಗೆ ಅಸಂಖ್ಯಾತ ನಿದ್ರೆಯಿಲ್ಲದ ರಾತ್ರಿಗಳು, ಸಂಶಯವಾದಿಗಳ ಟೀಕೆಗಳು, ಕಡಿಮೆಯಾಗುತ್ತಿದ್ದ ನಿಧಿಗಳು ನೆನಪಾದವು. ಅವರ ದೇಹದ ಪ್ರತಿ ಅಣುವೂ ಕೈಬಿಡಲು, ಸೋಲನ್ನು ಒಪ್ಪಿಕೊಳ್ಳಲು ಕೂಗುತ್ತಿತ್ತು. ಆದರೆ ನಂತರ ಅವರು ಒಂದು ಉಜ್ವಲ ಜಗತ್ತಿಗಾಗಿ, ಸುರಕ್ಷಿತ, ಸ್ವಚ್ಛ ಬೆಳಕಿಗಾಗಿ ಹಂಬಲಿಸುವ ಜನರ ಮುಖಗಳನ್ನು ನೆನಪಿಸಿಕೊಂಡರು. ಇಲ್ಲ, ಎಡಿಸನ್ ದೃಢವಾದ ಧ್ವನಿಯಲ್ಲಿ ಘೋಷಿಸಿದರು, ಜೀವನವು ಸವಾಲುಗಳಿಂದ ತುಂಬಿದೆ, ನಾವು ಅವುಗಳನ್ನು ಎದುರಿಸಿ ಮುಂದುವರಿಯಬೇಕು. ಅವರು ಹತ್ತಿರದ ಕಸದ ಬುಟ್ಟಿಯಿಂದ ಸುಟ್ಟ ಬಿದಿರಿನ ತುಂಡನ್ನು ಎತ್ತಿಕೊಂಡರು. ಒಂದು ಹುಚ್ಚು ಕಲ್ಪನೆ ಅವರ ಮನಸ್ಸಿನಲ್ಲಿ ಮೂಡಿತು, ಈ ಸಾಮಾನ್ಯ ಸಸ್ಯ ವಸ್ತುವನ್ನು ಕಾರ್ಬನ್ ಮಾಡಿದರೆ ಏನು? ಸ್ಯಾಮ್ಯುಯೆಲ್ ಗೊಂದಲಕ್ಕೊಳಗಾದರು. ಬಿದಿರು, ಸರ್, ನಾವು ಲೋಹಗಳು, ನಾರುಗಳು, ಕೂದಲನ್ನು ಸಹ ಪ್ರಯತ್ನಿಸಿದ್ದೇವೆ. ಖಂಡಿತ, ಎಡಿಸನ್ ತಕ್ಷಣದ ಶಕ್ತಿಯೊಂದಿಗೆ ಉತ್ತರಿಸಿದರು, ನಾವು ಈ ಬಿದಿರನ್ನು, ಈ ರೀತಿಯಲ್ಲಿ ಸಂಸ್ಕರಿಸಿದ ಬಿದಿರನ್ನು ಪ್ರಯತ್ನಿಸಿಲ್ಲ. ದಿನಗಳು ರಾತ್ರಿಗಳಾಗಿ ಬದಲಾದವು, ಬಲವಾದ, ಬಿಸಿ ಚಹಾ ಮತ್ತು ಚಿಂತಿತ ಹೆಂಡತಿಯರು ತಲುಪಿಸಿದ ಸರಳ ಸಸ್ಯಾಹಾರಿ ಊಟಗಳಿಂದ ಉತ್ತೇಜಿಸಲ್ಪಟ್ಟವು. ಎಡಿಸನ್, ಸ್ಯಾಮ್ಯುಯೆಲ್ ಮತ್ತು ಒಂದು ಸಣ್ಣ ತಂಡವು ಅಕ್ಷಯವಾಗಿ ಕೆಲಸ ಮಾಡಿದರು, ತೆಳುವಾದ ಬಿದಿರಿನ ಪಟ್ಟಿಗಳನ್ನು ಎಚ್ಚರಿಕೆಯಿಂದ ಸಂಸ್ಕರಿಸಿದರು. ಅವರ ಪ್ರಯೋಗಾಲಯದ ಭವಿಷ್ಯ, ಅವರ ಖ್ಯಾತಿ ಮತ್ತು ಪ್ರಪಂಚದ ಪ್ರಗತಿ ಪಾಲನ್ನು ಅಪಾರವಾಗಿತ್ತು. ಒಂದು ಶೀತ ಸಂಜೆ, ಹೊಸ ಬಿದಿರಿನ ಫಿಲಮೆಂಟನ್ನು ನಿರ್ವಾತ ಸೀಲ್ ಮಾಡಿದ ಗಾಜಿನ ಬಲ್ಬ್ಗೆ ಎಚ್ಚರಿಕೆಯಿಂದ ಇರಿಸಲಾಯಿತು. ಎಡಿಸನ್ನ ಕೈ ವಿದ್ಯುತ್ ಮೂಲಕ್ಕೆ ತಂತಿಗಳನ್ನು ಜೋಡಿಸುವಾಗ ಸ್ವಲ್ಪ ನಡುಗಿತು. ಪ್ರಯೋಗಾಲಯದಲ್ಲಿ ಸ್ತಬ್ಧ ಮೌನ ಆವರಿಸಿತು. ಮಿ. ಜೆನ್ಕಿನ್ಸ್ ಕೂಡ ಉಸಿರು ಹಿಡಿದು ಮುಂದೆ ಬಾಗಿದರು. ಒಂದು ಮಿನುಗು. ನಂತರ ಒಂದು ಸ್ಥಿರ, ಬೆಚ್ಚಗಿನ ಹೊಳಪು ಬಲ್ಬನ್ನು ತುಂಬಿತು, ನೆರಳುಗಳನ್ನು ಓಡಿಸಿತು. ಅದು ಕಿಡಿಯಲ್ಲ, ಆದರೆ ನಿರಂತರ, ಸುಂದರವಾದ ಬೆಳಕು, ದೃಢವಾಗಿ ಹಿಡಿದಿತ್ತು. ಸ್ಯಾಮ್ಯುಯೆಲ್ ಉಸಿರುಗಟ್ಟಿ, ಕಣ್ಣೀರು ಅವರ ಕಣ್ಣುಗಳಲ್ಲಿ ತುಂಬಿಕೊಂಡಿತು. ಇದು ಕೆಲಸ ಮಾಡುತ್ತದೆ, ಸರ್. ಇದು ನಿಜವಾಗಿಯೂ ಕೆಲಸ ಮಾಡುತ್ತದೆ. ಆರಂಭದಲ್ಲಿ ಸಂಶಯದಲ್ಲಿದ್ದ ಮಿ. ಜೆನ್ಕಿನ್ಸ್ ಈಗ ಎಡಿಸನ್ನ ಭುಜದ ಮೇಲೆ ತಟ್ಟಿದರು, ಅವರ ಹುಬ್ಬುಗಂಟುಗಳ ಸ್ಥಾನವನ್ನು ದೊಡ್ಡ ನಗು ಆಕ್ರಮಿಸಿಕೊಂಡಿತು. ನೀವು ಅದನ್ನು ಸಾಧಿಸಿದ್ದೀರಿ, ಥಾಮಸ್, ಅವರು ವಿಸ್ಮಯದಿಂದ ಪಿಸುಗುಟ್ಟಿದರು, ನೀವು ನಿಜವಾಗಿಯೂ ಎಂದಿಗೂ ಕೈಬಿಡಲಿಲ್ಲ. ಎಡಿಸನ್ ನಕ್ಕರು, ದಣಿದಿದ್ದರೂ ವಿಜಯಶಾಲಿಯಾಗಿ, ಬೆಳಕು ಹೊಳೆಯುತ್ತಲೇ ಇತ್ತು, ಪ್ರತಿ ಮೂಲೆಯನ್ನು ಬೆಳಗಿಸುತ್ತಿತ್ತು. ಅವರ ಪ್ರಯಾಣವು ಜಗತ್ತಿಗೆ ಕಲಿಸಿದ್ದು ಏನೆಂದರೆ, ಯಶಸ್ಸು ಎಂದರೆ ವೈಫಲ್ಯಗಳನ್ನು ತಪ್ಪಿಸುವುದಲ್ಲ, ಬದಲಾಗಿ ಅವುಗಳನ್ನು ನೇರವಾಗಿ ಎದುರಿಸುವುದು.
ಪ್ರತಿ ಸವಾಲು ಕೇವಲ ಒಂದು ಹೆಜ್ಜೆ ಗುರುತು, ಶ್ರೇಷ್ಠತೆಯ ಹಾದಿಯಲ್ಲಿ ಕಲಿತ ಪಾಠವಾಗಿದೆ. ಥಾಮಸ್ ಎಡಿಸನ್ರ ಅದ್ಭುತ ಪರಿಶ್ರಮವು ಜೀವನವು ಸವಾಲುಗಳಿಂದ ತುಂಬಿದೆ ಎಂಬುದನ್ನು ನಮಗೆ ನೆನಪಿಸುತ್ತದೆ. ಅವುಗಳನ್ನು ಎದುರಿಸಿ ಮುಂದುವರಿಯಿರಿ. ಥಾಮಸ್ ಎಡಿಸನ್ರ ಪಯಣ ನಿಮಗೆ ಸ್ಫೂರ್ತಿ ನೀಡಿದ್ದರೆ, ಕನ್ನಡರಿಪೋಗೆ ಚಂದಾದಾರರಾಗಿ ಹೆಚ್ಚಿನ ಪೌರಾಣಿಕ ಕಥೆಗಳಿಗಾಗಿ. ನೀವು ಇಂದು ಈ ಪಾಠವನ್ನು ಅನ್ವಯಿಸುವುದಾದರೆ ಲೈಕ್ ಮಾಡಿ ಮತ್ತು ಮುಂದಿನ ಬಾರಿ ಯಾವ ಪ್ರಸಿದ್ಧ ಕಥೆಯನ್ನು ಹಂಚಿಕೊಳ್ಳಬೇಕು ಎಂದು ಕಾಮೆಂಟ್ ಮಾಡಿ.